ಹಲೋ ಫ್ರೆಂಡ್ಸ್, ನಾನಿವತ್ತು ಗೋಧಿ ರವೆಯಿಂದ ಒಂದು ಮೈಸೂರು ಪಾಕಕ್ಕೆ ಸಮಾನವಾದ ಒಂದು ತಿಂಡಿಯನ್ನು, ಸ್ವೀಟನ್ನು ಮಾಡಬೇಕು ಅಂತಿದ್ದೀನಿ. ರವೆ ಒಂದು ಕಪ್ ತೊಗೊಂಡಿದ್ದೇನೆ, ಸ್ವಲ್ಪ ಹಾಲಿನ ಪೌಡ್ರು, ಸ್ವಲ್ಪ ಏಲಕ್ಕಿ ಪೌಡ್ರು ಕುಟ್ಟಿ ಪುಡಿ ಮಾಡಿದ್ದೇನೆ, ಸ್ವಲ್ಪ ತುಪ್ಪವನ್ನು ಯೂಸ್ ಮಾಡ್ಕೊಳ್ತೇನೆ. ಮೊದಲಿಗೆ ಈ ರವೆ ದಪ್ಪ ಇದೆ, ಇದನ್ನು ಮಿಕ್ಸ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೇನೆ. ಇನ್ನೂ ಸ್ವಲ್ಪ ಪುಡಿ ಆಗಬೇಕದು, ಇಲ್ಲಾಂದರೆ ಬಾಂಬೆ ರವೆ ತೊಗೋಬೇಕು. ನಾನು ಸ್ವಲ್ಪ ದೊಡ್ಡ ರವೆ ಇರೋದ್ರಿಂದ ಇದನ್ನು ಇನ್ನೂ ಸ್ವಲ್ಪ ಪುಡಿ ಮಾಡ್ಕೊಳ್ತೇನೆ. ಈಗ ಮೊದಲಿಗೆ ಸ್ಟವ್ ಹಚ್ಕೊಂಡು ಒಂದು ಅಗಲವಾದ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತೇನೆ. ಜಾಸ್ತಿ ಇದ್ದರೆ ಹಾಕ್ಕೊಳ್ಬೋದು, ನಾನು ಅಷ್ಟು ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಬಿಸಿ ಆಗ್ತಾ ಇದೆ. ಈಗ ರವೆಯನ್ನು ಪೌಡ್ರ್ ಮಾಡ್ಕೊಂಡಿದ್ದೇನೆ ನೋಡಿ, ರವೆಯಾಗಿ ಇದೆ, ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡಿದ್ದೆ, ಸ್ವಲ್ಪ ದಪ್ಪ ರವೆ ಇತ್ತು ಹಾಗಾಗಿ ಇದನ್ನು ತುಪ್ಪಕ್ಕೆ ಸೇರಿಸ್ಕೊಳ್ತೇನೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರವೆಯನ್ನು ತುಪ್ಪದಲ್ಲಿ ಹುರಿಬೇಕು. ಈಗ ಎರಡು ನಿಮಿಷ ಆಯಿತು, ರವೆ ಹುರ್ಕೊಳ್ತಾ ಇದ್ದೇನೆ. ಈಗ ನಾನು ಮುಕ್ಕಾಲು ಕಪ್ಪಿನಷ್ಟು ಹಾಲಿನ ಪೌಡ್ರನ್ನು ತಗೊಂಡಿದ್ದೆ, ಇದನ್ನು ಇದ್ರ ಜೊತೆ ಹಾಕ್ಕೊಂಡು ಹುರ್ಕೊಳ್ತೇನೆ. ಸ್ವಲ್ಪ ಬಿಸಿ ಮಾಡುವ, ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇನ್ನೊಂದು ಪಾತ್ರೆಗೆ ಅದನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಉರಿ ಜಾಸ್ತಿ ಆದರೂ ನೋಡಿ ಸೀದೋಗೋ ಚಾನ್ಸಸ್ ಇದೆ, ಜಾಗರೂಕತೆಯಿಂದ ಮಾಡಬೇಕು. ಆದಷ್ಟು ಉರಿ ಸಣ್ಣದು ಮಾಡಿಕೊಂಡು ಕೈ ಬಿಡದೆ ಮಗ್ಚ್ಕೊಳ್ಬೇಕು. ಈಗ ಒಂದು ಕಪ್ಪಲ್ಲಿ ಅರ್ಧ ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಸಕ್ಕರೆಯನ್ನು ತೊಗೊಂಡಿದ್ದೇನೆ. ಸಕ್ಕರೆಯನ್ನು ಇದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ಮುಕ್ಕಾಲು ಕಪ್ಪು ನೀರನ್ನು ಸೇರಿಸ್ಕೊಳ್ತೇನೆ. ಈಗ ಸ್ವಲ್ಪ ಉರಿ ಕೊಟ್ಕೊಂಡು ಅದನ್ನು ಕ್ಲೀನಾಗಿ ಸಕ್ಕರೆ ನೀರಾಗಲಿ, ತುಂಬ ದಪ್ಪ ಆಗೋದೇನು ಬೇಡ, ಎಳೆ ಪಾಕದಷ್ಟು ಎಲ್ಲ ಸಕ್ಕರೆ ನೀರಾದರೆ ಸಾಕು.
ಹೀಗೆ ಸಕ್ಕರೆ ಚೆನ್ನಾಗಿ ನೀರಾಗಿದೆ, ಸಕ್ಕರೆ ಪಾಕ ಕುದೀತಾ ಇದೆ, ಸಾಕಿಷ್ಟು. ಈಗ ಮಿಶ್ರಣ ಮಾಡಿಟ್ಕೊಂಡಂಥ ರವೆ ಮತ್ತು ಹಾಲಿನ ಪೌಡ್ರನ್ನ ಪಾಕ ಮಸ ಇದನ್ನು ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು, ಮಗ್ಚ್ಕೊಳ್ಬೇಕು ಕೂಡಲೇ. ಈಗ ಮಿಶ್ರಣ ಮಿಶ್ರಣವನ್ನು ಹಾಕ್ಕೊಂಡಿದ್ದೇನೆ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಮಗ್ಚಬೇಕು. ಈ ಹದಕ್ಕೆ ಬಂದಾಗ ಪುಡಿ ಮಾಡಿಟ್ಕೊಂಡಂಥ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತೇನೆ. ನಾನೊಂದು ಬಟ್ಲಿಗೆ ತುಪ್ಪವನ್ನು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ತಟ್ಟೆಗೆ ರೆಡಿಯಾಗಿರುವಂಥ ರವೆಯ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಕಿಷ್ಟಕ್ಕೆ ಬಂದರೆ ಸಾಕು. ಈಗ ಎಲ್ಲ ಮಿಶ್ರಣವನ್ನು ಒಂದು ತಟ್ಟೆಗೆ, ತುಪ್ಪ ಹಾಕಿದ ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಬಿಸಿ ಇರುವಾಗಲೇ ಅದನ್ನು ಕ್ಲೀನಾಗಿ ಲೆವೆಲ್ ಮಾಡಿಕೊಳ್ಬೇಕು. ಮತ್ತು ಬೇಕಾದ ಸೈಜಿಗೆ ಕಟ್ ಮಾಡಿಕೊಂಡ್ರಾಯಿತು. ಈಗ ತಟ್ಟೆಯಲ್ಲಿ ಬಿಸಿ ಇರುವಾಗಲೇ ಸ್ವಲ್ಪ ತಣ್ಣಗಾದಾಗ ಚಾಕುವಿನಿಂದ ಗುರುತು ಹಾಕ್ಕೊಂಡು ಕಟ್ಟಿಂಗ್ಸ್ ಕೊಟ್ಟಿರಬೇಕು. ಮತ್ತು ನಿಮಗೆ ಬೇಕಾದಾಗ ತಣ್ಣಗಾದ ನಂತರ ತಗೊಂಡ್ರಾಯಿತು. ಈಗ ತೆಗೆಯೋದು ಬೇಡ, ತಣ್ಣಗಾದ ಮೇಲೆ ಬೇಕಾದಾಗೆ ಸ ಪೀಸ್ಗಳನ್ನ ತೊಗೊಂಡ್ರಾಯಿತು. ಈಗ ನಾನು ಕೆಲವು ಪೀಸ್ಗಳನ್ನ ತೆಗೆದೆ ನೋಡಿ, ಈ ಥರ ಬಂದಿದೆ. ಶಾಲೆಯಿಂದ ಮಕ್ಕಳು ಬಂದಾಗ ಚಾಕ್ಲೇಟಿಗೆ ಏನಾದ್ರು ಬೊಬ್ಬೆ ಹೊಡೆದ ಸಮಯ ಸಮಯದಲ್ಲಿ ಇದು ಒಂದು ಎರಡು ಪೀಸನ್ನು ಕೊಟ್ಟರೆ ತುಂಬ ಸ್ವೀಟಾಗಿ ಬಂದಿದೆ. ನಾನು ಅರ್ಧ ಕಪ್ಪು ಸಕ್ಕರೆ ಹಾಕಿರೋದು, ಸ್ವೀಟಾಗಿಯೂ ಬಂದಿದೆ. ತುಪ್ಪ ಹಾಕಿದ್ದೇನೆ, ಹಾಗೆ ಹಾಲಿನ ಪೌಡ್ರ್ ಹಾಕ್ಕೊಂಡಿದ್ದೇನೆ, ರವೆ ಇದೆ. ಇದರಲ್ಲಿ ಯಾವುದೇ ಬೇಡವಾದ ಇಂಗ್ರೀಡಿಯೆಂಟ್ಸ್ ಇಲ್ಲ, ಎಲ್ಲ ಒಳ್ಳೆಯ ಪ್ರೋಟೀನ್ ಅಂಶವುಳ್ಳಂಥ ತುಪ್ಪ, ಹಾಲಿನ ಪೌಡ್ರು ಹಾಗೂ ರವೆ ಇದೆ, ಸಕ್ಕರೆ ಇದೆ. ಮಕ್ಕಳಿಗೆ ಒಳ್ಳೆಯ ಒಂದು ಫುಡ್ಡು. ತುಂಬ ತಿನ್ನೋದು ಬೇಡ, ಎರಡರಿಂದ ಮೂರು ನಾಲ್ಕು ಪೀಸ್ ತಿನ್ಬೋದು ಅಷ್ಟೇ ಒಮ್ಮೆಗೆ. ಜಾಸ್ತಿ ತಿಂದರೆ ಸ್ವೀಟ್ ಅಲ್ವಾ. ಹಾಗಾಗಿ ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಕಮೆಂಟನ್ನು ತಿಳಿಸಿ. ಹಾಗೆ ನನ್ನ ಮೊದ್ ಯೂಟ್ಯೂಬ್ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನನ್ನ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ thank you watching for my videos. Thank you.